ನಿತ್ಯ ಯೋಗಿ ಆಗಬೇಕಾದ್ರೆ ತಿಳಿಯಿರಿ, ನಿಮ್ಮ ಹತ್ರನೇ ಸ್ವಾತಂತ್ರ್ಯ ಇರೋದು. ಪ್ರತಿಯೊಬ್ಬ ವ್ಯಕ್ತಿಯು ಆಹಾರವನ್ನು ತಯಾರಿಸ್ಬೋದು, ಊಟವನ್ನು ಮಾಡ್ಬೋದು, ನಿಮ್ಮ ಇಚ್ಛೆಯಂತೆ ನೀವು ಬದುಕಲಿಕ್ಕೆ ಪ್ರಪಂಚದಲ್ಲಿ ಭಗವಂತ ಎನ್ನುವಂಥನು ಸದಾ ಸ್ವತಂತ್ರಿಕೆಯನ್ನು ಕೊಟ್ಟಿದ್ದಾನೆ. ನಾವು
ಉಳಿತಿದೆ ಅಂತ ನಮ್ಮ ಗುರುಗಳು ಹೇಳಿದ್ದಾರೆ. ಒಂದು ಸ್ವಲ್ಪ ಆಹಾರವನ್ನು ಅಲ್ಲಿ ಇಡಬೇಕು.
ಆಗ ಹಿಂದಿನವರ ನೆನಪಾಗ್ತದೆ ಮನುಷ್ಯನಿಗೆ, ಓ ಇಷ್ಟು ಜ್ಞಾನ ಇದರಲ್ಲಿ ಇಟ್ಟಿದ್ದಾರಲ್ಲ, ಇಷ್ಟು ತಾಳ್ಮೆ ಬೇಕು, ಇಷ್ಟು ಸಹನೆ ಬೇಕು. ಮನುಷ್ಯನಿಗೆ ಸುಮ್ಮನೆ ಸಹನೆ ತಾಳ್ಮೆ ಅನ್ನುವಂಥದ್ದು ಬರುವುದಿಲ್ಲ. ಅಹಂ ವೈಶ್ವ ನರೋಭೂತ್ವ ಪ್ರಾಣಿನಾಂ ದೇಹಮಾಶ್ರಿತಃ ಪ್ರಾಣಾಪಾನ ಸಮಾಯುಕ್ತಂ ಪಚಾಮೆನ್ನಂ ಚತುರ್ವಿಧಂ ವಿಶೇಷವಾಗಿ ಹೇಳ್ಕೊಡ್ತಾರೆ ನಮಗೆ ಹಿರಿಯರು. ವೈಶ್ವಾನರ ಎನ್ನುವಂಥ ಅಗ್ನಿಯು ತನ್ನ ದೇಹದೊಳಗಡೆ ಜಠರಾಗ್ನಿಯಾಗಿ ಮೂರು ದಿಕ್ಕಿನಲ್ಲಿ ಅಗ್ನಿ ಇದ್ದಾನೆ ಮನುಷ್ಯನ ದೇಹದಲ್ಲಿ. ಇದನ್ನು ತಿಳ್ಕೊಳ್ಬೇಕಲ್ಲ. ಹಾಗಾದರೆ ನಾವು ಎಷ್ಟು ಹಿಂದೆ ಇದ್ದೇವೆ ಅಂತ ಆ ತಪ್ಪಿದ ಜಾಗದಲ್ಲಿ ಮತ್ತೆ ನಾವು ಸ್ವಲ್ಪ ಸರಿಪಡಿಸಿಕೊಂಡು ಭಾರತೀಯ ಪರಂಪರೆಯ ಸಂಸ್ಕೃತಿಯನ್ನು ಉಳಿಸಲಿಕ್ಕೆ ಬೇಕಾದಂತಹ ಶ್ರಮವನ್ನು ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಮಾಡಲೇಬೇಕು ಎನ್ನುವಂಥದ್ದು. ಯಾಕೆ ಆನಂದದಲ್ಲಿರಲಿಕ್ಕೆಲ್ಲ ಊಟ ಮಾಡೋದು. ನಿತ್ಯಾನಂದಕರಿ ವರಾಭಯಕರಿ ಸೌಂದರ್ಯ ರತ್ನಾಕರಿ. ಹಾಗಾಗಿ ಅಗ್ನಿ ಎಷ್ಟು ಪ್ರಮಾಣದಲ್ಲಿ ಎಲ್ಲರ ದೇಹದಲ್ಲಿ ಬೇಕು, ಎಲ್ಲವೂ ಭೌತಿಕವಾಗಿಯೂ ಆಂತರ್ಯದಲ್ಲಿಯೂ ಹಾಗೆ ಪ್ರಾಪಂಚಿಕವಾಗಿ ನಾವು ನೋಡುವಂಥ ಎಲ್ಲ ವಿಚಾರ ವಿಷಯಗಳಲ್ಲಿ ಈ ಮೂರು ರೀತಿಯಲ್ಲಿ ಕೂಡ ಆ ಅಗ್ನಿ ತತ್ವ ಎನ್ನುವಂಥದ್ದು ವಿಶೇಷವಾಗಿ ಕೃಪೆಯನ್ನು ಮಾಡ್ತದೆ. ಹಾಗೆ ಒಗ್ಗರಣೆ ಹಾಕುವಾಗಲ್ಲ, ಗೋಧಿ ರವೆ ಅಂದರೆ ಏನು ಅಂತ ಹೇಳ್ತಾರೆ ಅದಕ್ಕೆ ಹೇಳಿ. ಅದು ಆದಿತ್ಯನಿಗೆ ಸಂಬಂಧಪಟ್ಟಂತಹ ಗೋಧಿ ರವೆ. ಈ ಗೋಧಿ ರವೆ ಆದಿತ್ಯ ಎನ್ನುವಂಥವನು ಆರೋಗ್ಯಕಾರಕನಾಗಿದ್ದ. ಆ ಆರೋಗ್ಯಕಾರಕನಾಗಿರುವಂತಹ ಆದಿತ್ಯ ನಾವು ಬೆಳಗ್ಗಿನಲ್ಲಿ ನೋಡ್ತೇವೆ ಸೂರ್ಯನ ಉದಯವನ್ನು, ಸೂರ್ಯನ ಕೃಪೆಯನ್ನು ಎಲ್ಲರೂ ಪಡೆದುಕೊಳ್ಬೇಕು. ನಮಗೆ ನಾವು ನಮ್ಮನ್ನು ತೆರೆದುಕೊಳ್ಬೇಕಷ್ಟೇ, ಸೂರ್ಯನ ಕೃಪೆಯನ್ನು ಪಡೆದುಕೊಳ್ಬೇಕು. ಯಾಕಂದರೆ ಸೂರ್ಯದೇವರು ಯಾವಾಗಲೂ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಏನಂತೀರಿ? ಹಾಗಾಗಿ ನಾವು ಅವರ ಬಗ್ಗೆ ಎಷ್ಟು ಅಭಿಮಾನ ಇಟ್ಟಿದ್ದೀವಿ. ಅಲ್ಲಿ ಒಂದು ಅಗ್ನಿ, ಆ ಸೂರ್ಯನ ಉರಿತಿರುವ ಅಗ್ನಿಯಿಂದ ಅದು ಹೇಗೆ ನೋಡಿ ಈ ಸೃಷ್ಟಿಯಲ್ಲಿ ಚೇತನಗಳು, ಕಣ್ಣಿಗೆ ಕಾಣುವಂಥ ಈ ಪ್ರಕೃತಿ ಸಂಪದ್ಭರಿತವಾಗಿದೆ. ಇಲ್ಲಿ ಇದಕ್ಕೇನು, ಇದಕ್ಕೆ ಜೀವಕ್ಕೂ ಏನೂ ತೊಂದರೆ ಇಲ್ಲ. ಅಗ್ನಿ ಯಾವಾಗಲೂ ಸುಡುವುದು, ಆದರೆ ಅಗ್ನಿ ಅನ್ನುವಂಥದ್ದು ಸುಡ್ತಾನೂ ಇಲ್ಲ, ರಕ್ಷಣೆಯೂ ಮಾಡ್ತಾಯಿದೆ ಎನ್ನುವಂಥದ್ದು ವಿಶೇಷವಾಗಿ ಪರಮಾತ್ಮ ಮನುಷ್ಯನಿಗೆ ಕೊಟ್ಟಂತಹ ಪ್ರಜ್ಞೆ ಅದು. ಆ ಸೂರ್ಯನ ಅಗ್ನಿಯಿಂದ ಈ ಸೃಷ್ಟಿ ಅನ್ನುವಂಥದ್ದು ಹಚ್ಚ ಹಸುರಿನಿಂದ ಕೂಡಿಕೊಂಡು ಏನೇನು ಇಲ್ಲಿ ಒಂದು ಜೀವ ಸಂರಕ್ಷಕವಾಗಿರಲಿಕ್ಕೆ, ಒಂದು ಪ್ರಕೃತಿ ನಿತ್ಯ ಲವಲವಿಕೆಯಿಂದಿರಲಿಕ್ಕೆ ಬೇಕಾದಂತಹ ಎಲ್ಲ ಅನುಕೂಲತೆಯನ್ನು ಅಗ್ನಿ ಕೊಡ್ತಾ ಇದ್ದಾನೆ. ಅಗ್ನಿಯಿಂದಲೇ ಸೃಷ್ಟಿಯೂ ಆಗ್ತಾ ಇದೆ ಅಂತ ವಿಶೇಷವಾಗಿ ಹೇಳ್ತಾರೆ ನಾವು. ಅಗ್ನಿಯನ್ನು ಪ್ರತ್ಯಕ್ಷ ದೇವರು ಅಂತ ಇಲ್ಲಿ ನಾವು ಹಾಗೆ ಮಾಡ್ತಾ ಇದ್ದೇವಲ್ಲ. ಇದೇ ಅಗ್ನಿಯಿಂದ ನಾವು ಆಹಾರವನ್ನು ಕೂಡ ತಯಾರಿಸ್ತಾ ಇದ್ದೇವೆ. ಹಾಗಿದರೆ ಅಗ್ನಿ ಎಲ್ಲರಿಗೂ ಬೇಕೇ ಬೇಕಾಗಿರುವಂಥ ವಿಚಾರ. ಆ ಅಗ್ನಿಯ ತಾಪ ಮನುಷ್ಯನ ದೇಹದಲ್ಲಿ ಕಡಿಮೆ ಆದ ಕೂಡಲೇ ಮನುಷ್ಯನ ದೇಹ ತಣ್ಣಗಾಗ್ತಾ ಬರ್ತದೆ. ಮನುಷ್ಯನ ದೇಹ ತಣ್ಣಗಾಗ್ತಾ ಬರ್ತಾ ಇರುವಾಗ ಅವನ ಒಳಗಿರುವಂಥ ಪ್ರಾಣ ಎನ್ನುವಂಥದ್ದು ನಿಧಾನವಾಗಿ ದೇಹದಿಂದ ನಿರ್ಗಮಿಸಲಿಕ್ಕೆ ಪ್ರಾರಂಭಿಸ್ತದೆ. ಕೇಳಿದಿರಲ್ಲ ವಿಷಯ.
ಹಾಗಾಗಿ ಅಗ್ನಿ ಎಷ್ಟು ಪ್ರಮಾಣದಲ್ಲಿ ಎಲ್ಲರ ದೇಹದಲ್ಲಿ ಬೇಕು, ಎಲ್ಲವೂ ಭೌತಿಕವಾಗಿಯೂ ಆಂತರ್ಯದಲ್ಲಿಯೂ ಹಾಗೆ ಪ್ರಾಪಂಚಿಕವಾಗಿ ನಾವು ನೋಡುವಂಥ ಎಲ್ಲ ವಿಚಾರ ವಿಷಯಗಳಲ್ಲಿ ಈ ಮೂರು ರೀತಿಯಲ್ಲಿ ಕೂಡ ಆ ಅಗ್ನಿ ತತ್ವ ಎನ್ನುವಂಥದ್ದು ವಿಶೇಷವಾಗಿ ಕೃಪೆಯನ್ನು ಮಾಡ್ತದೆ ಅಂತೇಳಿ. ಆದ್ದರಿಂದ ಆದಿತ್ಯನಿಗೆ ವಿಶೇಷವಾಗಿ ನಾವು ಕೊಡುವಂತಹ ಯಾಗದ ಆಹುತಿಗಳಲ್ಲಿ, ಪೂಜೆಯ ಪುನಸ್ಕಾರಗಳಲ್ಲಿ ಗೋಧಿಯನ್ನು ವಿಶೇಷವಾಗಿ ಸೂಚಿಸ್ತಾರೆ. ಅಂತಹ ಗೋಧಿ ರವೆಯಿಂದ ಮಾಡಿದ ಉಪ್ಪಿಟ್ಟನ್ನು ನಾವು ಪ್ರಸಾದವಾಗಿ ಸ್ವೀಕರಿಸೋದ್ರಿಂದ ಆರೋಗ್ಯದಲ್ಲಿ ಕೂಡ ಒಂದು ವಿಶೇಷವಾದ ಬದಲಾವಣೆ ಬರ್ತದೆ. ಹಾಗಂತೇಳಿ ಗೋಧಿ ಉಪ್ಪಿಟ್ಟನ್ನು ಬೆಳಿಗ್ಗೆ ಹೊಟ್ಟೆ ತುಂಬ ತಿಂದು ಮಧ್ಯಾಹ್ನ ಬೇರೆ ಯಾವುದೋ ಆಹಾರವನ್ನು ತಿಂದು ಮೂರೊತ್ತು ಆಹಾರವನ್ನು ತಿಂತಾ ಇರಬೇಕು ಅಂತೇನು ಹೇಳೋದಿಲ್ಲ. ಅರ್ಥ ಆಯ್ತಾ? ಆಹಾರವನ್ನು ಮಿತವಾಗಿ ಬಳಸಿ ನಿಮ್ಮ ಆರೋಗ್ಯವನ್ನು ರಕ್ಷಿಸಿಕೊಳ್ಳಿ, ಕಾಪಾಡಿ ಅಂತೇಳಿ ಈ ರೀತಿಯಾಗೆಲ್ಲ ಮಾಡಬಹುದು. ಯಾವ ಆಹಾರವೂ ಈ ಪ್ರಕೃತಿಯಲ್ಲಿ ನಿಷೇಧ ಎನ್ನುವಂಥದ್ದಿಲ್ಲ. ಅನೇಕರಿಗೆ ಇರ್ಬೋದು ಈ ನೀರುಳ್ಳಿ ಅನ್ನುವ ಪದಾರ್ಥಗಳ ನಿಷೇಧ. ನಮ್ಮ ಗುರುಗಳು ನಮಗೆ ವಿಶೇಷವಾಗಿ ಪಾಠ ಮಾಡಿದ್ದಾರೆ, ಅಡುಗೆಯನ್ನು ತಯಾರಿಸುವಂಥ ವಿಶೇಷವಾಗಿ ಕೃಪೆ ಮಾಡಿದ್ದಾರೆ. ನೀರುಳ್ಳಿಯನ್ನು ಊಟ ಮಾಡುವಾಗ ಕೆಲವರಿಗೆ ಅದು ತಾಮಸಿಕ ಆಹಾರ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ನೀವು ಆಹಾರದಲ್ಲಿ ಒಂದು ವಿಶೇಷವಾದ ಪ್ರಜ್ಞೆಯನ್ನು ಹೊಂದಿದರೆ, ಒಂದು ಹೊತ್ತು ಆಹಾರವನ್ನು ತಯಾರಿಸಿ ಸ್ವೀಕರಿಸುವುದಿದ್ದರೆ ಅಥವಾ ಒಂದು ಗುರುಕೃಪೆಯಿಂದ ಸ್ವೀಕರಿಸ್ತೀರಿ ಅಂತೇಳಿ ಆದರೆ ಇದನ್ನು ಮೂರು ಹೊತ್ತು ಸ್ವೀಕರಿಸೋದ್ರಲ್ಲಿ ಯಾವುದೇ ರೀತಿಯ ತೊಂದರೆಗಳಿಲ್ಲ. ಇದ್ರ ಬಗ್ಗೆ ವಿಚಾರಗಳನ್ನು ತಿಳಿದಿರಬೇಕಷ್ಟೆ. ಹಾಗಾಗಿ ಅಲ್ವಾ, ಯಾಕಂತೇಳಿದರೆ ಇಲ್ಲದ ರೀತಿ ನಮಗೆ ಏನನ್ನು ಮಾಡಬಹುದು ಎನ್ನುವಂಥದ್ದು. ಹಾಗಾಗಿ ನೀರುಳ್ಳಿ ಎನ್ನುವಂಥದ್ದು ಆರೋಗ್ಯಕ್ಕೂ ಒಳ್ಳೆಯದೇ. ಇದಿಲ್ಲದಿದ್ದರೆ ಪ್ರಪಂಚದಲ್ಲಿ ಪ್ರಕೃತಿಯಲ್ಲಿ ಭಗವಂತ ಯಾಕೆ ಈ ನೀರುಳ್ಳಿಯನ್ನು ಕೂಡ ಸೃಷ್ಟಿಸ್ತಾ ಇದ್ರು? ಈ ಸೃಷ್ಟಿಯದ್ದೇ ಒಂದು ಭಾಗ ಆಗಿರುವಂಥ ವಿಚಾರಗಳು. ಈ ಪ್ರಜ್ಞೆ ಅನ್ನುವಂಥದ್ದು ಮನುಷ್ಯನಿಗೆ ಬರುವುದಿಲ್ಲ. ಇದನ್ನು ನೋಡಿದ ಕೂಡಲೇ ಮನುಷ್ಯನಿಗೆ ನೆಗೆಟಿವೇ ಜಾಸ್ತಿ ಹೊರಡುವಂಥ ವಿಚಾರಗಳು. ಇದು ಬೆಳ್ಳುಳ್ಳಿ ನೆಗೆಟಿವ್ ಎನರ್ಜಿ. ಅಪರೂಪಕ್ಕೆ ಇದನ್ನು ಸ್ವೀಕರಿಸಿದಾಗ ಅವರಿಗೆ ಏನಾಗುವುದಿಲ್ಲ. ನೋಡಿ, ಈ ಥರ ಕೆಂಪಾಯಿತು, ಸಾಸಿವೆ ಚಟಪಟ ಹೊಡಿತಾ ಉಂಟು. ಆಗ ಏನು ಮಾಡ್ಬೇಕು ಹೇಳಿ? ಮಾಡೋ ಪ್ರಕಾರ ಒಂದು ಕರಿಬೇವಿನ ಸೊಪ್ಪು ಹಾಕೋದು. ಕರಿಬೇವಿನ ಸೊಪ್ಪು ಹಾಕಿ ಅದು ಸಾಮಾನ್ಯ ಅದನ್ನು ನೀರಾರುವಾಗ ಬ್ಯಾಡಿಗೆ ಮೆಣಸಿದರೆ ಒಳ್ಳೆಯದು, ಖಾರ ಆಗೋದಿಲ್ಲ ಹೆಚ್ಚು. ಒಣ ಮೆಣಸನ್ನು ತೆಗೆದು ಹೀಗೆ ಹಾಕಿ ಆಗ ಅಲ್ಲಿ ಅದು ಕೆಂಪಾಗ್ತದೆ ನೋಡಿ. ಅಷ್ಟಾದ ಕೂಡಲೇ ಹಸಿಮೆಣಸು ಮತ್ತು ನೀರುಳ್ಳಿಯನ್ನು ಹೀಗೆ ಹಾಕಿ, ಹೀಗೆ ಹಾಕುವಾಗ ಸ್ವಲ್ಪ ಬಾಡಿಸಬೇಕು ನೀರುಳ್ಳಿ. ಹಾಂ, ಒಳ್ಳೆ ರುಚಿ ಆಗ್ತದೆ ಸ್ವಲ್ಪ ಬಾಡಿಸಿದರೆ. ಹಿಂದೆಲ್ಲ ತಾಮ್ರದ ಪಾತ್ರೆಗಳಿರ್ತಾಯಿದ್ವು, ಈಗ ತಾಮ್ರದ ಪಾತ್ರೆಗಳು ಇಲ್ಲ, ಎಲ್ಲ ಕಬ್ಬಿಣದ್ದು, ಅಲ್ಯೂಮಿನಿಯಮ್ಮು. ಇದಕ್ಕೂ ಹೇಳ್ತಾರೆ ಹಿಂದಿನವರು ಯಾವ ರೀತಿಯ ಮನುಷ್ಯನ ಜೀವನ ಹೇಗೆ ಬದಲಾಗ್ತದೆ ನೋಡಿ ಅಂತ ಹೇಳಿದರೆ, ನೋಡಿ ಇಲ್ಲೊಂದು ವಿಶೇಷವಾದ ಪ್ರಜ್ಞೆ ಇದೆ. ಈ ಮಡಿಕೆಯ ಪಾತ್ರದಲ್ಲಿ ಮನುಷ್ಯನು ಅಡಿಗೆ ಮಾಡಿ ಊಟ ಮಾಡುವಾಗ ಮನುಷ್ಯನು ಕೂಡ ಅತ್ಯಂತ ವಿಶೇಷವಾದ ಆರೋಗ್ಯವನ್ನು ಹೊಂದಿಕೊಂಡು ದೇಹ, ಮನಸ್ಸು, ಬುದ್ಧಿ ಇದೆಲ್ಲವೂ ಚಂದ ಕೆಲಸ ಮಾಡ್ತಾ ಇತ್ತಂತೆ ಮಡಿಕೆಯ ಆಹಾರ. ಯಾಕೆ? ಅದು ಮಣ್ಣಿನಿಂದ ತಯಾರಾದ ಮಡಕೆ ಒಂದನೇದಾಗಿ, ಮಣ್ಣಿನಲ್ಲೇ ತಯಾರಾದಂತಹ ಶರೀರ, ಮಣ್ಣಿನಿಂದಲೇ ತಯಾರಾದಂತಹ ಆಹಾರ, ಇದೆಲ್ಲದರಲ್ಲೂ ಒಂದೇ ತತ್ವವನ್ನು ಹೇಳ್ತಾ ಇತ್ತು ಮಡಿಕೆ, ಮಣ್ಣಿನ ಪಾತ್ರೆ.
ಹಾಗಾಗಿ ಅತಿ ಹತ್ತಿರದಲ್ಲಿದ್ದ ಭಗವಂತ ಅವನಿಗೆ, ಮನುಷ್ಯನಾದವನು ಸತ್ಯಕ್ಕೆ ಅತಿ ಹತ್ತಿರದಲ್ಲಿದ್ದರು ಅಂತೇಳಿ. ಈ ಸತ್ಯ ಅಂತ ನಾವು ಕೇಳುವಾಗ ಪರಮಸತ್ಯ ಎಲ್ಲಿಂದ ಬಂತು? ಮೂಲ ಚೈತನ್ಯ ಎಲ್ಲಿಂದ ಬಂತು? ಆ ಮೂಲ ಚೈತನ್ಯದೊಟ್ಟಿಗೆ ಇದ್ದ ಭಗವಂತನೊಟ್ಟಿಗೆ, ಒಂದು ಗುರುವಿನೊಟ್ಟಿಗೆ ಶಿಷ್ಯನಿರುವಂತೆ, ದೇವನೊಟ್ಟಿಗೆ ಭಕ್ತನಿರುವಂತೆ, ತಂದೆ ತಾಯಿಗಳೊಟ್ಟಿಗೆ ಮಕ್ಕಳಿರುವಂತೆ. ನೋಡಿ, ಈ ರೀತಿಯೆಲ್ಲ ನಾವು ವಿಚಾರಗಳನ್ನು ಮಾಡಿದಾಗ ನಮಗೆ ಮನನ ಆಗ್ತದೆ. ಹಾಗಾಗಿ ಇದು ಹೋದ ನಂತರ ಮನುಷ್ಯ ಸ್ವಲ್ಪ ಬುದ್ಧಿ ಕಲ್ತು ಕಲ್ತಾಗುವಾಗ ವಿಚಾರಗಳನ್ನು ಹೇಳ್ತಾನೆ, ಎಲ್ಲವನ್ನು ಉಪಯೋಗಿಸ್ಬೋದು ಅಂತ. ಆಗ ನಮಗೆ ಜ್ಞಾನದ ಪ್ರಜ್ಞೆಯಲ್ಲಿ ತಾಮ್ರದ ಪಾತ್ರೆಗಳಲ್ಲಿ ಅಡಿಗೆಯನ್ನು ಮಾಡುವುದು, ಆ ಕಲ ಎಲ್ಲ ಹಾಕಿ ಮಾಡ್ತಾಯಿದ್ರು ತಾಮ್ರದ ಪಾತ್ರೆಯಲ್ಲಿ ಅಡಿಗೆಯನ್ನು. ತಾಮ್ರದ ಪಾತ್ರೆಯಲ್ಲಿ ಅಡಿಗೆಯನ್ನು ಮಾಡುವಾಗ ಮನುಷ್ಯನು ಕೂಡ ತನ್ನ ವಿಶೇಷವಾದ ಈ ಆರೋಗ್ಯ ವಿಚಾರಗಳಲ್ಲೆಲ್ಲ ಸ್ವಲ್ಪ ಸ್ವಲ್ಪನೇ ಬದಲಾವಣೆ ಆಗ್ತಾ ಆಗ್ತಾ ಬರಲಿಕ್ಕೆ ಸುಧಾರಿಸಲಿಕ್ಕೆ ಪ್ರಾರಂಭಿಸಿದ. ಒಂದು ಮಡಿಕೆ ಪಾತ್ರದಲ್ಲಿ ಅಡಿಗೆ ಮಾಡಿ ಊಟ ಮಾಡೋದ್ರಿಂದ ಯಾವ ರೀತಿಯಾಗಿ ಉಂಟು, ಅದೇ ಈ ಶುದ್ಧ ಆಗ್ತಾ ಬರುವಂಥದ್ದು ಪಾತ್ರೆಗಳಲ್ಲೂ ಕೂಡ. ಪಾತ್ರರೂಪದಲ್ಲಿ ನಿಂತು ಚಿತ್ರಚರಿತಾನಾದ ಹರಿಯ ನಿತ್ಯ ಸೇವೆ ಮಾಡುತ್ತಿಹಳು, ಏನು ಧನ್ಯಳೋ ಲಕುಮಿ ಅಂಥ ಮಾನ್ಯಳೋ, ಏನು ಧನ್ಯಳೋ ಲಕುಮಿ ಅಂಥ ಮಾನ್ಯಳೋ. ಲಕ್ಷ್ಮೀನಾರಾಯಣ ಭಗವಂತನ ಕೃಪೆ, ಅವನ ತತ್ವದಿಂದ ಈ ಆಹಾರ ಪ್ರಜ್ಞೆ ಇತ್ಯಾದಿಗಳೆಲ್ಲ ಅಗಸ್ತ್ಯ ಮಹರ್ಷಿಗಳಿಂದ ಬಂದಂತಹ ವಿಶೇಷವಾದ ಆರೋಗ್ಯಕರವಾಗಿರುವಂತಹ ಆಹಾರ ತಯಾರಿಸಿ ಮನುಷ್ಯನ ದೇಹವನ್ನು ಸಂರಕ್ಷಿಸಿಕೊಳ್ಳಲಿಕ್ಕೆ ಬೇಕಾದ ಮಿತವಾದ, ಹಿತವಾದ, ಶುಚಿಯಾದ, ರುಚಿಯಾದ, ಪಕ್ವವಾದ ಆಹಾರ ಅಗಸ್ತ್ಯ ಮಹಾಮುನಿಗಳು. ಅವರು ನಮ್ಮ ದಕ್ಷಿಣ ಭಾರತ ಮತ್ತು ಈ ಭಾರತ ದೇಶದಲ್ಲಿ ಎಲ್ಲವೂ ಕೂಡ ಆಹಾರದ ಪ್ರಜ್ಞೆಯನ್ನು ಕೊಟ್ಟವರು ಅಗಸ್ತ್ಯ ಋಷಿಗಳು ಅಂತ ಹೇಳ್ತಾರೆ. ಇದೆಲ್ಲ ನಮ್ಮ ಗುರುಗಳಿಂದ ನಾವು ತಿಳಿದಂಥ ವಿಚಾರ. ಆಹಾರ ಎನ್ನುವಂಥದ್ದು ವಿಶೇಷವಾಗಿ ಬೇಕಾಗಿರುವಂಥ ವಿಚಾರ.
ಮನುಕುಲಕ್ಕೆ ಮಾತ್ರ ಇರುವಂಥ ಆಹಾರ ಅಲ್ಲ ಗುರು.
ಹೌದಲ್ಲ? ಎಲ್ಲವನ್ನು ತಿಳಿದವನು ಮನುಷ್ಯನಲ್ಲ. ಪ್ರಾಣಿಗಳೆಲ್ಲ ಬೇರೆ ಆಹಾರ ತಿಂದು ಅದಕ್ಕೆ ಆಯುಷ್ಯ ಎಷ್ಟು ಪ್ರಾಣಿಗಳಿಗೆ? ನೀವು ಕೇಳಿದ್ರಲ್ಲ ಈಗ ಪ್ರಶ್ನೆ, ಇತರ ಪ್ರಾಣಿಗಳೆಷ್ಟು ಆಯುಷ್ಯವನ್ನು ಹೊಂದಿದೆ? ಮಾಂಸಾಹಾರವನ್ನು ತಿಂತಾ ಇದೆ ಅದು ಹೆಚ್ಚಿನ ಪ್ರಾಣಿಗಳು. ಈ ಸಸ್ಯಾಹಾರವನ್ನು ತಿನ್ನುವಂತಹ ಪ್ರಾಣಿಗಳು ಕೂಡ ಮಿತವಾದ ಆಯುಷ್ಯವನ್ನು. ಆದರೆ ಆನೆ ಸಸ್ಯಾಹಾರವನ್ನು ತಿಂದರೂ ಕೂಡ 250 ವರ್ಷಗಳಿಗಿಂತಲೂ ಹೆಚ್ಚು ಬದುಕಬಲ್ಲದು ಅಂತ ಹೇಳ್ತಾರೆ. ಅದರ ಉಸಿರಾಟ ಪ್ರಕ್ರಿಯೆ ಹಾಗೆ, ಅದು ನಡೆಯುವಂಥದ್ದು ಹಾಗೆ. ಈ ಸೃಷ್ಟಿಯಲ್ಲಿ ಎಲ್ಲವೂ ಇದೆ ಅಂತ ಹೇಳಿ ಒಂದು ಸಾತ್ವಿಕ ಆಹಾರ ಊಟ ಮಾಡುವಂತಹ ಪ್ರಾಣಿ ಅತ್ಯಂತ ದೀರ್ಘವಾಗಿ ಬದುಕಬಲ್ಲದು ಅಂತ. ಈ ರಾಜಸ ಆಹಾರವನ್ನು ಊಟ ಮಾಡಿದಂತಹ, ತಾಮಸ ಆಹಾರವನ್ನು ಊಟ ಮಾಡಿದಂಥ ಪ್ರಾಣಿಗಳಿಗೆ ಅದರ ಶಕ್ತಿಯೇ ಹೆಚ್ಚು ವ್ಯಯ ಆಗ್ತಿರೋದ್ರಿಂದ ಆ ಶಕ್ತಿ ವ್ಯಯದಿಂದ ಅದಕ್ಕೆ ಆಯುಷ್ಯವು ಕೂಡ ಕಡಿಮೆ, ತಪಸ್ಸು ಕಡಿಮೆ ಆಗ್ತಾ ಹೋಗ್ತದೆ. ಆಗ ಕೇಳಿದರೆ ವಿಷಯವನ್ನು? ಮಾಡರ್ನ್ ಸೈನ್ಸ್ ಏನು ಹೇಳ್ತದೆ? ಮಾಡರ್ನ್ ಸೈನ್ಸ್, ಅದಕ್ಕೆ ಉತ್ತರ ನೀವು ಮಾಡರ್ನ್ ಸೈನ್ಸಲ್ಲಿ ಕಂಡುಹುಡುಕಿಕೊಳ್ಬೋದು. ನಮ್ಮ ಪ್ರಾಜ್ಞರು ಹಿಂದೆ ಹೇಳಿದ್ದಾರೆ. ಅದಕ್ಕೆ ಯಾವ ವಿಚಾರವೂ ಬೇಡ ಮನುಷ್ಯನಿಗೆ, ನಿನಗೆ ಅಂತೇಳಿ ಒಂದು ಆಯುಷ್ಯನ ಕೊಟ್ಟಿದ್ದಾನೆ. ಈಗ ನ್ಯೂಟನ್ ಗುರುತ್ವ ಬಲವನ್ನು ಕಂಡುಹಿಡಿದವರು ಅವರಲ್ವ? ಹಾಗಾಗಿ ರೈಟ್ ಬ್ರದರ್ಸ್ ಏನು ಅಂತಾರೆ, ಫ್ಲೈಟ್ ಕಂಡುಹಿಡಿದ್ರು ಅಂತೇಳಿ ಎಲ್ಲ ಹಿಂದೆ ಅವರು ಕಂಡುಹಿಡಿದ್ರು ಅಂತ ಇವತ್ತು ನಮಗೆ ಕಾಣ್ತಾ ಇರೋದು. ಅದರ ಹಿಂದೆ ಈ ವಿಜ್ಞಾನ ಎನ್ನುವಂಥದ್ದಿತ್ತು. ಭಾರತ ದೇಶದಲ್ಲೇ ವಿಶೇಷವಾಗಿ ಭಾಸ್ಕರಾಚಾರ್ಯರು ಎನ್ನುವಂಥವ್ರು ಇದನ್ನು ರಚಿಸಿದ್ರು ಅಂತ ನಮಗೆ ಹಿಂದೆನೇ ಹೇಳ್ತಾರೆ. ಇಂಥ ಜ್ಞಾನವೂ ಇದೆ ಭಾರತದಲ್ಲಿ. ನಮಗೆ ಭಾರತದಲ್ಲೇ ಅದನ್ನು ಯಾರು ಮೊಟ್ಟ ಮೊದಲನೇ ಮಾಡಿದರು ಎನ್ನುವಂಥ ವಿಚಾರಗಳನ್ನು ತಿಳ್ಕೊಂಡ್ರೆ ನಮಗೆ ಅದ್ರ ಬಗ್ಗೆ ಪ್ರಜ್ಞೆಗಳು ಗೊತ್ತಾಗ್ತದೆ. ಒಂದು. ಎರಡನೇದಾಗಿ, ಒಬ್ಬ ವ್ಯಕ್ತಿ ಒಂದು ವಿಷಯ ಅಥವಾ ಒಂದು ವಸ್ತುವನ್ನು ಆಳವಾಗಿ ಅದರ ಬಗ್ಗೆ ಕಾಳಜಿಯನ್ನು ವಹಿಸಿ ಇದು ಏನು ಮಾಡ್ತಾ ಇದೆ, ಇದು ಯಾಕೆ ಹೋಗ್ತಾ ಇದೆ, ಇದನ್ನು ರಿಸರ್ಚ್ ಅಂತ ಮಾಡಿದ್ದು. ನೋಡಿ, ಕೇಳಿ ನೀವು ಸರಿಯಾಗಿ. ಒಂದು ರಿಸರ್ಚ್ ಸೈನ್ಸ್ ಹೇಗೆ ಆದ, ಇದನ್ನು ಕೂತಲ್ಲೇ ಒಬ್ಬರು ಧ್ಯಾನಿಗಳು, ಜ್ಞಾನಿಗಳು, ಗುರುಗಳೆಲ್ಲ ಏನು ಮಾಡ್ತಿದ್ರು ಕೂಡ ಕೂತಲ್ಲೇ ಅದನ್ನು ನೋಡ್ತಾಯಿದ್ರು, ಮಾಡ್ತಾಯಿದ್ರು. ಅವರ ಈ ಬ್ರಹ್ಮಚರ್ಯದ ವಯಸ್ಸಿನಲ್ಲಿ ಇಂಥ ವಿಚಾರಗಳಿಗೆ ಅವರು ಹೆಚ್ಚು ಒತ್ತನ್ನು ಕೊಡ್ತಾಯಿದ್ರು. ಈ ಪ್ರಕೃತಿಯಲ್ಲಿ ಆಗ್ತಿರುವಂಥ ವಿಚಾರಗಳು, ವಿಸ್ಮಯಗಳು, ಇದು ಹೇಗೆ ಆಗ್ತಾಯಿದೆ ಅನ್ನೋದಾಗಿ ಒತ್ತು ಕೊಡ್ತಾಯಿದ್ರು. ಅದಕ್ಕೆ ಆ ಒತ್ತು ಕೊಡುವಾಗ ಏನಾಯಿತು, ಒಂದೊಂದೇ ವಿಚಾರಗಳನ್ನು ಅವರು ತಿಳಿತಾ ತಿಳಿತಾ ಬಂದರು ಸತ್ಯದ ವಿಚಾರವನ್ನು. ಒಂದು ಇರುವೆ ಬಗ್ಗೆ ಸಾಕಷ್ಟು ಸಾರಿ ನಾವು ನೋಡುವಾಗ ನಮಗೆ ಅದರಿಂದ ಒಂದು ಪ್ರಜ್ಞೆ ಉಂಟಾಗ್ತದೆ. ಪ್ರತಿಯೊಂದು ಪ್ರಾಣಿಗಳು, ಆಹಾರಗಳು, ಇದ್ರ ಬಗ್ಗೆ ಆಳವಾಗಿ ಚಿಂತಿಸಬೇಕು ಮನುಷ್ಯ ಅಂತ. ಆಳವಾಗಿ ಚಿಂತಿಸಿದ್ರಿಂದಲೇ ಆ ಗೋಧಿಯಲ್ಲಿ ವಿಶೇಷವಾಗಿ ಆರೋಗ್ಯ ಅನ್ನುವಂಥದ್ದು ಇದೆ ಅಂತ ಹೇಳ್ತಾರೆ ಅಲ್ವಾ? ಆಳವಾಗಿ ಚಿಂತನೆ ಮಾಡದಿದ್ದರೆ ಅದರೊಳಗಿನ ಜ್ಞಾನಗಳು ಹೇಗೆ ಉತ್ಪತ್ತಿ ಆಗ್ತಾಯಿತ್ತು, ಆಗಲಿಕ್ಕೆ ಕಷ್ಟ ಸಾಧ್ಯ ಆಗಿತ್ತು. ಅಂತಹ ಜ್ಞಾನವನ್ನು ಕೊಟ್ಟಂಥವ್ರು ಅಗಸ್ತ್ಯ ಮಹಾಮುನಿಗಳು ಭಾರತ ದೇಶಕ್ಕೆ. ಇನ್ನೂ ಅನೇಕ ಋಷಿಗಳಿದ್ದಾರೆ, ನಮ್ಮ ಕಣ್ಣಿಗೆ ಕಾಣುವಂಥವ್ರು ಅವರು ಅಲ್ವಾ? ಅವರೇ ತಯಾರು ಮಾಡಿದಂಥ ಇನ್ನೂ ಅನೇಕ ಚೈತನ್ಯಗಳು. ಎಲ್ಲ ಕುದಿಸಿಟ್ಟುವ ನೀರು ಹಾಕೋಲ್ಲ, ಬಿಸಿ ಮಾಡಿಟ್ಟ ನೀರು ಕುದಿಸಿಕೊಂಡ್ರೆ ಬೇಗ ಪ್ರಸಾದ ರೆಡಿ ಆಗ್ತದೆ. ಈಗ ಹುರಿದಾದ ನಂತರ ಎಷ್ಟು ಬೇಕೋ ಅಷ್ಟು ಅಂದಾಜಿಗೆ ನೀರು ಹಾಕಿಕೊಳ್ಳಿ, ಆಯಿತಾ? ಏನಂತೀರಿ? ಜಾಸ್ತಿ ನೀರು ಹಾಕಿಕೊಂಡ್ರೆ ಮುದ್ದೆಯಾಗಿ ಹೋಗ್ತದೆ. ಹಾಗೆಂತ ಸಣ್ಣ ಬಾಂಬೆ ರವೆಗೂ ಗೋಧಿ ರವೆಗೂ ವ್ಯತ್ಯಾಸ ಇರೋದ್ರಿಂದ ಇದಕ್ಕೆ ನೀರಿನ ಪ್ರಮಾಣ ಸ್ವಲ್ಪ ಜಾಸ್ತಿ ಬೇಕು. ಬೇವು ತುಂಬ ಉಂಟಲ್ಲ, ಉರಿಯು ಜಾಸ್ತಿ ಬೇಕು. ಏನು ಹೇಳ್ತೀರಿ? ಆ ನಂತರ ಉಪ್ಪನ್ನು ಸ್ವಲ್ಪ ರುಚಿಗೆ ತಕ್ಕ ಹಾಕಿಕೊಳ್ಳಿ ಅಲ್ಲ. ಒಂದು ಅಡುಗೆ ಆಯಿತು, ಈಗ ಒಂದು ಪ್ರಜ್ಞೆಯು ಬಂತು, ಅಡುಗೆ ಆಯಿತು ಅಂತ ಹೇಳಿದರೆ ಉಪ್ಪು ಬೇಕಾದ್ರೆ ಸ್ವಲ್ಪ ಸಕ್ಕರೆ ಕೂಡ ಹಾಕಿಕೊಳ್ಬೋದು, ಯಾರಿಗಾದರೂ ಬೇಕು ಅಂತ ಹೇಳಿ ಇದ್ದರೆ. ಸಕ್ಕರೆ ಹಾಕಿದರೆ ಅದೊಂದು ರುಚಿ ಆಗ್ತದೆ. ಏನು ಹೇಳ್ತೀರಿ? ಕೆಲವರಿಗೆಲ್ಲ ಅಭ್ಯಾಸ ಇರ್ತದೆ. ಬೆಲ್ಲವನ್ನು ಚೂರು ಬೇಕಾದ್ರೆ ಹಾಕಿಕೊಳ್ಬೋದು. ಆನಂದದಲ್ಲಿರಲಿಕ್ಕೆಲ್ಲ ಊಟ ಮಾಡೋದು. ನಿತ್ಯಾನಂದಕರಿ ವರಾಭಯಕರಿ ಸೌಂದರ್ಯ ರತ್ನಾಕರಿ ನಿರ್ಧೂತಾಖಿಲ ಘೋರ ಪಾವನಕರಿ ಪ್ರತ್ಯಕ್ಷ ಮಾಹೇಶ್ವರಿ ಪ್ರಾಲೇಯಾಚಲವಂಶ ಪಾವನಕರಿ ಕಾಶೀಪುರಾಧೀಶ್ವರಿ ಭಿಕ್ಷಾಂದೇಹಿ ಕೃಪಾವಲಂಬನಕರಿ ಮಾತಾನ್ನಪೂರ್ಣೇಶ್ವರಿ.
ಅನ್ನಪೂರ್ಣೇಶ್ವರಿ. ಬೋಲೋ ಅನ್ನಪೂರ್ಣೇಶ್ವರಿ ಮಾತಾ ಕಿ ಜೈ. ಹಾಗೆ ನಿತ್ಯ ಆನಂದವನ್ನು ಕೊಡೋಳು ಯಾರು ಕೇಳಿದರೆ ಈ ಜಗದೀಶ್ವರಿ ಅನ್ನಪೂರ್ಣೇಶ್ವರಿ ಅಂತ. ಅದಕ್ಕೆ ಹೊರನಾಡು ಅನ್ನಪೂರ್ಣೇಶ್ವರಿ. ಅಲ್ಲಿ ಹೋಗುವಾಗ ಎಲ್ಲರೂ ಅನ್ನಪೂರ್ಣೇಶ್ವರಿ ನಂಬ್ತಾರೆ. ಹಾಂ, ಅಲ್ಲಿಗೆ ಹೋಗಿ ನಮಸ್ಕಾರ ಮಾಡಿ ಬರ್ತಾರೆ. ಅಲ್ಲಿಗೆ ಹೋಗಲಿಕ್ಕಾಗದಿದ್ದವರಿಗೆ ಈ ಪ್ರಜ್ಞೆಗಳು ಮನುಷ್ಯನಿಗೆ ಬರುವುದಿಲ್ಲ. ಯಾಕೆ? ಆ ಜ್ಞಾನ ಇಲ್ಲಲ್ಲ ಮನುಷ್ಯನಲ್ಲಿ. ನಿತ್ಯ ಊಟ ಮಾಡುವಾಗ ಅವಳೇ ಸಾಕ್ಷಾತ್ ಅನ್ನಪೂರ್ಣೇಶ್ವರಾಗಿ ಪ್ರತಿಯೊಬ್ಬನನ್ನು ಪ್ರತಿ ಕ್ಷಣದಲ್ಲೂ ರಕ್ಷಿಸ್ತಾ ಇದ್ದಾಳೆ ಅಂತ ನಂಬಿಕೆ ಅನ್ನುವಂಥದ್ದು ಮನುಷ್ಯನಿಗೆ ಬರಬೇಕು. ಇದನ್ನು ನಮ್ಮ ಗುರುದೇವರು ಹೇಳ್ತಾ ಇದ್ರು, ನಂಬಿಕೆ ನಿಮ್ಮಲ್ಲಿ ಬರಬೇಕು, ಅನ್ನವೇ ಜ್ಞಾನ ಅಂತ ಆಗಾಗ ಹೇಳ್ತಾ ಇದ್ರು ವಿಚಾರಗಳನ್ನು. ಹಾಗಾಗಿ ಅದೇ ಅಲ್ಲಿರುವ ಅನ್ನಪೂರ್ಣೇಶ್ವರಿಯೇ ಇಲ್ಲಿರುವ ಅನ್ನಪೂರ್ಣೇಶ್ವರಿ ಕೂಡ ಅಲ್ವಾ? ಆ ಪ್ರಾಣದಾತೆ ಆಗಿರುವಂಥವಳು ಒಂದು ಪ್ರಾಣವನ್ನು ಕೊಡ್ತಾ ಇದ್ದಾಳೆ ಶರೀರಕ್ಕೆ, ಆಹಾರದ ಮುಖಾಂತರವಾಗಿ ಪ್ರಾಣವನ್ನು ಕೊಡ್ತಾಳೆ. ಆಯುಷ್ಯ ಇದ್ದವರೆಗೆ ಖುಷಿ ಸಂತೋಷದಿಂದ ಊಟ ಮಾಡಿಕೊಂಡು ಸತ್ಯದ ಜ್ಞಾನವನ್ನು ಪಡೆಯಿರಿ ಅಂತ. ಒಂದು ಸಾಧು ಸಂತರುಗಳು, ಸತ್ಪುರುಷರು, ನಮ್ಮ ಗುರುಗಳೆಲ್ಲ ಆಹಾರವನ್ನು ಸ್ವೀಕರಿಸುವುದಿಲ್ಲ. ಯಾಕೆ ಕೇಳಿದರೆ ಅವರು ಎಲ್ಲ ಪ್ರಜ್ಞೆನ ಪಂಚಭೂತಗಳನ್ನು ಮೀರಿ ಹೋದ ತತ್ವದಲ್ಲಿರುವವರು ಗುರುಗಳು. ಆದರೆ ಪ್ರಪಂಚಕ್ಕಿಂತಹ ಜ್ಞಾನಗಳು ಕೂಡ ಬೇಕು ಈ ಆಹಾರದಲ್ಲಿ. ಇಂಥ ವಿಚಾರಗಳನ್ನು ಕೂಡ ನಮಗೆ ಮುಂಚೆ ತಿಳಿಸಿದ್ದಾರೆ ಗುರುಗಳು. ಎಲ್ಲಿಯವರೆಗೆ ಊಟ ಮಾಡಬೇಕು, ಎಲ್ಲಿಯವರೆಗೆ ಊಟ ಮಾಡಬಾರದು ಎನ್ನುವಂಥ ಪ್ರಜ್ಞೆಯನ್ನು ಕೊಡ್ತಾರೆ. ಆಹಾರವನ್ನು ಊಟ ಮಾಡೋದ್ರಿಂದಲೇ ಮನುಷ್ಯನಿಗೆ ಪ್ರಜ್ಞೆ ಬರೋದು. ಭೌತಿಕವಾದ ಶರೀರ ದೊಡ್ಡದಾಗಬೇಕಿದ್ರೆ ಆಹಾರ ಬೇಕೇ ಬೇಕು. ಅಲ್ಲಿವರೆಗೆ ಆಹಾರವನ್ನು ಕೊಡಬೇಕಲ್ಲ ದೇಹಕ್ಕೆ. ಏನು ಹೇಳ್ತೀರಿ ಅಲ್ವಾ? ಒಂದು ಹಂತದವರೆಗೆ ಆಹಾರವನ್ನು ಕೊಡಬೇಕು ಅಂತ. ಅದಕ್ಕೆ ಮೊದಲು ಯೋಗಿ ಆಗುವುದು ಎಂಬುದಾಗಿ. ಒಂದು ಹೊತ್ತು ಉಂಡವನನ್ನು ಯೋಗಿ ಅಂತ ಕರೀತಾರಲ್ಲ. ಆಮೇಲೆ ಭೋಗಿ ರೋಗಿಗಳೆಲ್ಲ ಬರ್ತದೆ ಸುಮಾರು ವಿಷಯಗಳು. ಆ ವಿಚಾರಗಳು ನಮಗೆ ಬೇಡ ಅಲ್ವಾ? ನಿತ್ಯ ಯೋಗಿ ಆಗಬೇಕಾದ್ರೆ ತಿಳಿಯಿರಿ, ನಿಮ್ಮ ಹತ್ರನೇ ಸ್ವತಂತ್ರ ಇರೋದು. ಪ್ರತಿಯೊಬ್ಬ ವ್ಯಕ್ತಿಯು ಆಹಾರವನ್ನು ತಯಾರಿಸ್ಬೋದು, ಊಟವನ್ನು ಮಾಡ್ಬೋದು, ನಿಮ್ಮ ಇಚ್ಛೆಯಂತೆ ನೀವು ಬದುಕಲಿಕ್ಕೆ ಪ್ರಪಂಚದಲ್ಲಿ ಭಗವಂತ ಎನ್ನುವಂಥನು ಸದಾ ಸ್ವತಂತ್ರಿಕೆಯನ್ನು ಕೊಟ್ಟಿದ್ದಾನೆ. ನಾವು ಯಾವಾಗಲೂ ಈ ಸ್ವತಂತ್ರ ಪದವನ್ನು ಬಳಸಲಿಕ್ಕೆ ತುಂಬ ಖುಷಿ ಆಗ್ತದೆ. ಆದರೆ ಹೆಚ್ಚಿನವರು ಅತಂತ್ರದಲ್ಲೇ ಇರ್ತಾರೆ, ಸ್ವತಂತ್ರವಾಗಿರುವುದಿಲ್ಲ. ಸ್ವತಂತ್ರವಾಗಿರುವ ಬದುಕಲಿಕ್ಕೆ ಅವರಿಗೆ ಬರುವುದಿಲ್ಲ. ನೋಡಿ, ಮನುಷ್ಯನಿಗೆ ನಿಜವಾಗ್ಲೂ ಎಷ್ಟು ಬೇಕಾಗಿದೆ ವಿಚಾರಗಳು. ಇದು ಹಿಂದಿನವರ ಸಾತ್ವಿಕವಾಗಿ ಅತಿ ಆಸೆಯನ್ನು ಪಡದೆ ಯಾವ ವಿಷಯಗಳು ಇಲ್ಲದೆ ಆಹಾರವನ್ನು ತಯಾರಿಸಿ ಹೊಟ್ಟೆ ತುಂಬ ಸಂತೋಷವಾಗಿ ಊಟ ಮಾಡ್ತಿದ್ದಂಥ ಒಂದು ಕಾಲದ ರೀತಿಯ ವಿಚಾರಗಳು ಇವೆಲ್ಲ, ಅಗ್ನಿ ಅನ್ನುವಂಥದ್ದು. ಈಗ ಮನುಷ್ಯನಿಗೆ ಆಹಾರವನ್ನು ತಯಾರಿಸಿ ಮಾಡಬೇಕಾದ್ರೆ ಗ್ಯಾಸ್ ಬೇಕೇ ಬೇಕು. ಇರುವ 4-5 ಸೆಂಟ್ಸು ಜಾಗೆಯಲ್ಲಿ ಏನು ಮಾಡಲಿಕ್ಕೆ ಸಾಧ್ಯ ಅವನಿಗೆ? ಹಾಗಾಗಿ ಈ ಹಳ್ಳಿ ಮತ್ತು ಊರಿನ ಗ್ರಾಮದಲ್ಲಿರ್ತಕ್ಕಂಥ ಹಳ್ಳಿಗರ ಜೀವನ ಅತ್ಯಂತ ಸುಂದರವಾಗಿದೆ ಅಂತ ಇವತ್ತು ಪೇಟೆ ಪಟ್ಟಣಗಳಲ್ಲಿರುವಂಥವರೆಲ್ಲರೂ ಹಳ್ಳಿಗೆ ಮುಖ ಮಾಡಿ ಅಲ್ಲಿ ಒಂದು 2 ದಿವಸ ಇದ್ದು ಈ ರೀತಿಯೆಲ್ಲ ಅನುಭವಗಳನ್ನು ಪಟ್ಕೊಂಡು ಹೋಗ್ತಾರೆ. ಅವರಿಗೆ ಸಂತೋಷ ಸಿಗ್ತದೆ ಇಂಥ ವಿಚಾರಗಳಲ್ಲಿ. ಅಲ್ಲಿ ಬೇಜಾರಾದ ಕೂಡಲೇ ಮತ್ತೆ ಪುನಃ ಡೆಲ್ಲಿಗೆ ಹೋಗ್ತಾರೆ. ಡೆಲ್ಲಿಯಲ್ಲಿ ಹೋಗಿ ನೋಡ್ತೇವಲ್ಲ, ಒಂದು ಪೇಟೆಯನ್ನು ನೋಡಿದ ಕೂಡಲೇ ಲಕ್ಷಾಂತರ ವಸ್ತುಗಳು, ಅಲಂಕಾರಯುತವಾಗಿರುವಂತಹ ಪೇಟೆ ಪಟ್ಟಣಗಳ ಆಕರ್ಷಕವಾಗಿರುವ ಬಿಲ್ಡಿಂಗುಗಳು, ಹಾಗೆ ಕಟ್ಟಡಗಳು, ಇದನ್ನೆಲ್ಲ ನೋಡಿ ಅಲ್ಲಿ ಸಂತೋಷ ಪಡ್ತಾನೆ.
ಹಾಳಾಗಿರುವ ಆಮ್ಲಜನಕ.
ಹಾಂ, ಹಾಳಾಗಿರೋ ಆಮ್ಲಜನಕ, ಹಾಳಾಗಿರೋ ನೀರು ಅಂತೇಳಿ ಅಲ್ಲ ಇದೆ. ಏನು ಮಾಡೋದು, ಈಗಿನ ಕಾಲ ಪರಿಸ್ಥಿತಿ ತಕ್ಕಂತೆ ಅವರು ಮಾಡಬೇಕಾಗಿದೆ ಅಂತ. ಅವ್ರ ಕೈಯಲ್ಲೂ ಇದೆ ಮುಂದಕ್ಕೆ ಜೀವನ. ಯಾಕಂದರೆ ಹಿಂದಿನವರ ಜ್ಞಾನ ಎನ್ನುವಂಥದ್ದು ಹಿಂದಿನವರ ವಿಜ್ಞಾನ ಅಂತೇಳಿ. ಈಗ ಅವರ ತಂದೆ ತಾಯಿಗಳು ಹಳ್ಳಿಯಲ್ಲಿ ಬದುಕಿದ್ದಾರೆ. ಆ ತಂದೆ ತಾಯಿಗಳೇ ಮಕ್ಕಳನ್ನು ಓದಿಸಿ ಪೇಟೆಗೆ ಕಳಿಸಿದ್ರಿಂದ ಆ ಮಕ್ಕಳೇ ತನ್ನ ಚುರುಕಿನ ಬುದ್ಧಿಯಿಂದ ಇಂಥ ಉಪಕರಣಗಳೆಲ್ಲ ಕಂಡುಹಿಡಿದು ದೂರ ಆಗಿರೋದು ಯಾರೇ ಕಾರಣ? ಎಲ್ಲದಕ್ಕೂ ಮೂಲವಾಗಿ ಅವರೇ ಕಾರಣರಾಗಿರ್ತಾರೆ. ಈ ಕಾರಣವನ್ನು ತಿಳಿದು ಎಲ್ಲಿ ತಪ್ಪಿದೆ ಆ ತಪ್ಪಿದ ಜಾಗದಲ್ಲಿ ಮತ್ತೆ ನಾವು ಸ್ವಲ್ಪ ಸರಿಪಡಿಸಿಕೊಂಡು ಭಾರತೀಯ ಪರಂಪರೆಯ ಸಂಸ್ಕೃತಿಯನ್ನು ಉಳಿಸಲಿಕ್ಕೆ ಬೇಕಾದಂತಹ ಶ್ರಮವನ್ನು ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಮಾಡಲೇಬೇಕು ಎನ್ನುವಂಥದ್ದು. ಯಾಕೆ? ಎಲ್ಲರ ಮೇಲೆ ಹೊಣೆಗಾರಿಕೆ ಅನ್ನುತ್ತಿದೆ. ಈ ಭೂಮಿಯನ್ನು, ಈ ಜಲವನ್ನು, ಈ ನೆಲವನ್ನು, ಈ ಪ್ರಕೃತಿಯನ್ನು, ಪ್ರಕೃತಿ ನಮಗೆ ಇಷ್ಟೆಲ್ಲ ಕೊಟ್ಟಾಗ ಆ ಪ್ರಕೃತಿಯನ್ನು ನಾವು ಯಾವ ರೀತಿಯಾಗಿ ಹಾಳು ಮಾಡದೆ ಚೆನ್ನಾಗಿಡಬೇಕು. ಯಾಕೆ ಪ್ರಕೃತಿಯಲ್ಲಿ ನೋಡಿ ಇಂತಹ ವಸ್ತುಗಳನ್ನು ತಯಾರಿಸಿ ನೀವು ಖುಷಿ ಸಂತೋಷದಿಂದ ಇರಲಿಕ್ಕೆ ಯಾವುದೇ ರೀತಿಯಾಗಿರುವಂತಹ ತೊಂದರೆಗಳಿಲ್ಲ, ಇದನ್ನೆಲ್ಲ ಮಾಡ್ಕೊಳ್ಬೋದು ಸಹಜವಾಗಿ. ಆದರೆ ಅತಿಯಾಗಿ ಮನುಷ್ಯ ಮಾಡಿಕೊಳ್ಳೋದ್ರಿಂದ ಪ್ರಕೃತಿ ಹಾಳಾಗ್ತಾ ಇದೆ. ಹಾಡಲ್ಲಿ ಬರ್ತದೆ ನೋಡಿ, ನಾವೀಗ ಕೇಳ್ತೇವೆ ಯಾವುದು ಹೇಳಿ, ಏಸು ಕಾಯಂಗಳ ಕಳೆದು 84 ಲಕ್ಷ ಜೀವ ರಾಶಿಯನ್ನು ದಾಟಿ ಬಂದ ಈ ಶರೀರ. ಈಗ ಸ್ವಲ್ಪ ಇದು ಹಾಕುವಲ್ಲ, ಹಾಕಿ ಮಗ್ಚಿ ಬಿಡುವ ಇದನ್ನು. ಅಂದರೆ ಬಾಕಿ ಉಳಿದ ಮನುಷ್ಯನನ್ನು ಹೊರತುಪಡಿಸಿದ ಬಾಕಿ ಉಳಿದ ಜೀವರಾಶಿಗಳೇನಿದ್ದಾವೆ, ಇವರಿಂದ ಯಾವುದಾದ್ರೂ ತೊಂದರೆಗಳಾಗ್ತಾ ಉಂಟಾ ಈ ಭೂಮಿಗೆ ಅಂತ ಮನುಷ್ಯ ಸ್ವಲ್ಪ ತಿಳಿದಾಗ ಮನುಷ್ಯನಿಗೆ ಗೊತ್ತಾಗ್ತದೆ ನನ್ನಿಂದ ಏನೇ ತೊಂದರೆಗಳಾಗ್ತಾ ಉಂಟು ಅಂತ. ಏನು ಹೇಳ್ತೀರಿ? ಹಾಗಾಗಿ ವಿಚಾರಗಳು ಗೊತ್ತಾದ ನಂತರ ಅಂಥದಕ್ಕೆ ಹೋಗದೆ ಒಂದೇ ಸರ್ತಿಗಲ್ಲ, ತಮ್ಮ ಜೀವನದಲ್ಲಿ ಒಂದು ಸಂಕಲ್ಪಗಳನ್ನು ಮಾಡಿಕೊಂಡು ಆದಷ್ಟು ಪ್ರಕೃತಿಗೆ ಹತ್ತಿರವಾಗಿ ಜೀವಿಸಿದರೆ ಆ ಪ್ರಕೃತಿ ಅನ್ನುವಂಥದ್ದು ಉಸಿರನ್ನು ಕೊಟ್ಟು ಹೇಗೆ ಕ್ಷಣ ಕ್ಷಣವು ನಮ್ಮನ್ನು ಬದುಕಿಸ್ತಾ ಇದೆಯೋ ಅದೇ ರೀತಿಯಾಗಿ ನಮ್ಮ ಮನಸ್ಸು, ದೇಹ, ಬುದ್ಧಿ, ಆತ್ಮ ಇದೆಲ್ಲವೂ ಕೂಡ ಪರಮಾತ್ಮನೆಡೆಗೆ ಪಯಣಿಸಲಿಕ್ಕೆ ಬೇಕಾದ ವಿಚಾರಗಳು ಮಾಡ್ತದೆ. ಅಹಂ ವೈಶ್ವ ನರೋಭೂತ್ವ ಪ್ರಾಣಿನಾಂ ದೇಹಮಾಶ್ರಿತಃ ಪ್ರಾಣಾಪಾನ ಸಮಾಯುಕ್ತಂ ಪಚಾಮೆನ್ನಂ ಚತುರ್ವಿಧಂ. ವಿಶೇಷವಾಗಿ ಹೇಳ್ಕೊಡ್ತಾರೆ ನಮಗೆ ಹಿರಿಯರು. ವೈಶ್ವಾನರ ಎನ್ನುವಂಥ ಅಗ್ನಿಯು ತನ್ನ ದೇಹದೊಳಗಡೆ ಜಠರಾಗ್ನಿಯಾಗಿ ಮೂರು ದಿಕ್ಕಿನಲ್ಲಿ ಅಗ್ನಿ ಇದ್ದಾನೆ ಮನುಷ್ಯನ ದೇಹದಲ್ಲಿ. ಇದನ್ನು ತಿಳ್ಕೊಳ್ಬೇಕಾದ. ಹಾಗಾದರೆ ನಾವು ಎಷ್ಟು ಹಿಂದೆ ಇದ್ದೇವೆ ಇಂಥ ವಿಚಾರಗಳನ್ನು ತಿಳಿದುಕೊಳ್ಳೋದ್ರಲ್ಲಿ. ಅದಕ್ಕೆ ಗುರುಗಳು ಯಾವಾಗಲೂ ಹೇಳ್ತಾ ಇರ್ತಾರೆ, ನಿನ್ನನ್ನು ನೀನು ತಿಳಿ ಅಂತೇಳಿ. ಆಗ ನೀನು ಆರೋಗ್ಯ, ನಿನಗೇನು ಬೇಕೋ ಆ ವಿಚಾರಗಳೆಲ್ಲ ನಡೀತದೆ. ಆಗ ಪ್ರಕೃತಿಗೆ ಸರಿಯಾಗಿ ಅವನು ಏನೋ ಒಂದು ಮಾಡಿಕೊಂಡು ಹೋಗ್ತಾ ಇರ್ತಾನೆ, ಒಂದು ಪ್ರಜ್ಞೆ ಅಥವಾ ಜ್ಞಾನವನ್ನು ಕೊಟ್ಕೊಂಡು ಹೋಗ್ತಾ ಇರ್ತಾರೆ ಅಂತ ವಿಶೇಷವಾಗಿ ಗುರುಗಳು ನಮಗೆ ಹೇಳ್ತಾರೆ. ನೋಡಿ, ಇನ್ನು ಸ್ವಲ್ಪ ನೀರು ತಗೊಳ್ತದೆ ಅದು, ಹಾಗಾಗಿ ನಾವು ನೀರನ್ನು ತೆಗೆದಿಟ್ಟಿದ್ದೇವೆ. ಇನ್ನು ಸ್ವಲ್ಪ ನೀರನ್ನು ಕೊಡ್ಬೋದು. ಇಷ್ಟು ನೀರು ಕೊಟ್ಟರೆ ಅಲ್ಲಿ ಕರೆಕ್ಟ್ ಆಗ್ತದೆ. ಅರ್ಥ ಆಯ್ತಾ? ಹಿತವಾದ ಉಪ್ಪು, ಹೆಚ್ಚು ಉಪ್ಪು ತಿನ್ನಬಾರದು, ಮಿತವಾಗಿರಬೇಕು ಉಪ್ಪು. ಒಂದು ತೆಂಗಿನ ತುರಿ ಹಾಕಿದರೆ ಒಳ್ಳೆ ಇನ್ನೂ ಚೆನ್ನಾಗಾಗ್ತದೆ, ಊಟಕ್ಕೆ ರುಚಿ ಆಗ್ತದೆ. ಆಮೇಲೆ ಇಂಗನ್ನು ಸ್ವಲ್ಪ ಕೊಟ್ಟರು ಸ್ವಲ್ಪ ರುಚಿ ಆಗ್ತದೆ. ಇನ್ನು ಇಂಗು ಸ್ವಲ್ಪ ಹಾಕಿದರೆ ಸ್ವಲ್ಪ ರುಚಿಗೆ ತಕ್ಕಂತ ಅಷ್ಟು.
ಅಲ್ವಾ? ಹಾಗೆ ಒಂದು ಸರ್ತಿ ನಿಮ್ಮ ಜೀವನದಲ್ಲಿ ಬೆಂಕಿಯಲ್ಲಿ ಅಡಿಗೆ ಮಾಡಿ ನೋಡಿ ಎಷ್ಟು ಕಷ್ಟ ಉಂಟು, ಹಾಗೆ ಅದರಲ್ಲಿ ಎಷ್ಟು ಸುಖ ಉಂಟು ಅಂತೇಳಿ. ಎಷ್ಟು ಕಷ್ಟವಿದೆ ಮನುಷ್ಯನಿಗೆ ಅಷ್ಟೇ ಸುಖ ಇದೆ ಅದರಲ್ಲಿ ಅಂತ, ತೃಪ್ತಿ ಇದೆ ಅಂತ. ಅವನು ತಡವಾಗ್ತಾ ತಡವಾಗ್ತಾ ಇದ್ದಾಗ ಒಂದು ಕಾರ್ಯ ಮನುಷ್ಯನಿಗೆ ತೃಪ್ತಿಯನ್ನು ಜಾಸ್ತಿ ಕೊಡ್ತಾ ಇರ್ತದೆ. ಯಾಕಂದರೆ ಅದರೊಟ್ಟಿಗಿನ ಜ್ಞಾನ ಎನ್ನುವಂಥದ್ದು ಮನುಷ್ಯನಿಗೆ ಹಿಂದಿನವ್ರು ಮಾಡಿಟ್ಟಿದ್ದಾರಲ್ಲ, ಹಾಗೆ ಹಿಂದಿನವರ ನೆನಪಾಗ್ತದೆ ಮನುಷ್ಯನಿಗೆ. ಓ, ಇಷ್ಟು ಜ್ಞಾನ ಇದರಲ್ಲಿ ಇಟ್ಟಿದ್ದಾರಲ್ಲ, ಇಷ್ಟು ತಾಳ್ಮೆ ಬೇಕು, ಇಷ್ಟು ಸಹನೆ ಬೇಕು. ಮನುಷ್ಯನಿಗೆ ಸುಮ್ಮನೆ ಸಹನೆ ತಾಳ್ಮೆ ಅನ್ನುವಂಥದ್ದು ಬರುವುದಿಲ್ಲ. ಈ ಹಿಂದಿನ ಕಾರ್ಯಗಳೆಲ್ಲವೂ ಸಹನೆ ಮತ್ತು ತಾಳ್ಮೆಗೆ ಸರಿಯಾಗಿ ಇದ್ದು, ಅದಕ್ಕೆ ಹಸುಗಳನ್ನೆಲ್ಲ ಸಾಕ್ತಾ ಇದ್ದು. ನಾವು ಹೇಳಿದಾಗ ಕೇಳುವುದಿಲ್ಲ ಹಸು ಪ್ರಾಣಿಗಳು. ಅದರ ಹಿಂದೆ ತಿರುಗಿಕೊಂಡಿರುವಾಗ ಅವನಿಗೆ ಸಹನೆ ಬರ್ತಾ ಇತ್ತು ಹಸುವಿನಲ್ಲಿ. ಆ ಹಸುವಿನ ಸಹನೆ ಅನ್ನುವಂಥದ್ದು ಮನುಷ್ಯನಿಗೆ ಮನೆಯಲ್ಲಿ ಬಂದ ಕೂಡಲೇ ಆ ಸಹನೆ ಅನ್ನುವಂಥದ್ದು ತನ್ನಂತಾನೇ ಪ್ರಕೃತಿಯ ಪಾಠ ಮಾಡಿಕೊಟ್ಟದ್ದು. ಆ ಸಹನೆಯಿಂದ ಮನುಷ್ಯ ಜೀವಿಸಿದರೆ ಅವನಿಗೆ ಯಾವುದೇ ಅಲ್ಲಿ ತೊಂದರೆ ಇಲ್ಲ ಅಂತ. ಅದಕ್ಕೆ ಹಸುವನ್ನು ಕಟ್ಟುವಂಥದ್ದು, ಅದರಿಂದಲೂ ಒಂದು ಜ್ಞಾನ ಮನುಷ್ಯನಿಗೆ. ಹೇಗೆ ಮೂಕ ಪ್ರಾಣಿಗಳು, ಸಾಕು ಪ್ರಾಣಿಗಳು, ಹಸುಗಳೆಲ್ಲ ಇದ್ವಲ್ಲ, ಅದು ಹೇಳಿದ ಮಾತು ಅಷ್ಟು ಸುಲಭವಾಗಿ ಕೇಳದೇ ಇರೋದ್ರಿಂದ ಅದರೊಟ್ಟಿಗೆ ಇವನು ಪಳಗುವಾಗ ಏನಾಗ್ತದೆ, ಈ ಮನುಷ್ಯರೊಟ್ಟಿಗೆ ಪಳಗುವುದು ಅತ್ಯಂತ ಸುಲಭ ಆಗಿ ಹೋಗ್ತದೆ ಅವನಿಗೆ. ಯಾಕೆ? ಅಲ್ಲಿ ಏನೇನೋ ವಿಚಾರಗಳು ನಡೀತಾ ಇರುವಾಗ ಆ ಸಹನೆ ಎನ್ನುವಂಥದ್ದು ಮನುಷ್ಯನಿಗೆ ಒಂದು ಸಹಬಾಳ್ವೆಯನ್ನು ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ತದೆ ಸಹನೆ ಅನ್ನುವಂಥದ್ದು. ಹಾಗೆ ಎಲ್ಲರೊಟ್ಟಿಗೆ ನಾವು ಜೀವಿಸಬೇಕು. ಎಲ್ಲರೊಟ್ಟಿಗೆ ಜೀವಿಸಿದಾಗ ಮನುಷ್ಯನಿಗೆ ವಿಶೇಷವಾದ ಪ್ರಜ್ಞೆ ಎನ್ನುವಂಥದ್ದು ಗುರುವಿನ ಅನುಗ್ರಹದಿಂದ ಅನುಕೂಲವಾಗಿ ನಮಗೆ ಸಿಗುವಂಥ ವಿಶೇಷವಾಗಿರುವಂತಹ ಪ್ರಜ್ಞೆ. ಇಂಥ ಪ್ರಜ್ಞೆಯಲ್ಲಿ ಇರ್ತಾಯಿದ್ರು ಹಿಂದಿನವರೆಲ್ಲ. ಹೇಳ್ತಾ ಹೋದರೆ, ನಾವು ಮಾತಾಡ್ತಾ ಹೋದರೆ ಎಷ್ಟಕ್ಕೆಷ್ಟು ಬೇಕಾದ್ರೂ ವಿಚಾರಗಳನ್ನು ಸೇರಿಸಿಕೊಂಡು ಹೋಗೋದು. ಈ ಜ್ಞಾನ ಎನ್ನುವಂಥದ್ದು ನಿಲ್ಲುವುದಿಲ್ಲ. ಜ್ಞಾನ ಎನ್ನುವಂಥದ್ದು ಹರಿತಾ ಇರುವ ನದಿ ಅಂತ ಹೇಳಿ. ಹಾಗೆ ಈ ರೀತಿಯೆಲ್ಲ ಆಹಾರ ತಯಾರು ಮಾಡಿ ನಿಮ್ಮ ಜೀವನದಲ್ಲಿ ಒಮ್ಮೆ ನೀವು ಊಟ ಮಾಡಿ ನೋಡಿ. ಎಷ್ಟೇ ನೀವು ವಿದ್ಯಾವಂತರಾದರೂ ಬುದ್ಧಿವಂತರಾದರೂ ನಿಮಗೆ ಅನ್ನ ಕೊಟ್ಟು ನಿಮ್ಮ ದೇಹ ಇಷ್ಟೆಲ್ಲ ಕೆಲಸ ನಿಮ್ಮ ಹತ್ರ ಮಾಡಿಸ್ತಾ ಇರೋದ್ರಿಂದ ಇಂತಹ ಪ್ರಜ್ಞೆಯನ್ನು ಒಂದ್ಸರ್ತಿ ನೋಡಿ ನೀವು. ಆಹಾರನ ಹೀಗೆ ತಯಾರಿಸೋದ್ರಿಂದ ಯಾವ ರೀತಿಯಾಗಿರುವಂತಹ ಸಂತೋಷ ಉಂಟಾಗ್ತದೆ ಅಂತ. ನೀವೆಷ್ಟೇ ದೊಡ್ಡ ವ್ಯಕ್ತಿಗಳಾಗಿರ್ಬೋದು, ಎಷ್ಟೇ ಲಕ್ಷ ಕೋಟಿ ಸಂಬಳ ತಗೊಳ್ತಾ ಇರ್ಬೋದು, ಎಷ್ಟು ಕೋಟಿ ಸಂಬಳ ತಗೊಳ್ಳೋ ನೀವು ಬೇಕಾಗಿರೋದು ಒಂದು ಮುಷ್ಟಿ ಆಹಾರ. ಇದಿಲ್ಲದಿದ್ದರೆ ಕೋಟಿಯನ್ನು ಏನು ಮಾಡಲಿಕ್ಕೂ ಸಾಧ್ಯ ಇಲ್ಲ. ಇದೇ ಆಹಾರದಿಂದ ನಿಮ್ಮ ಆರೋಗ್ಯನ ರಕ್ಷಿಸಿಕೊಂಡು ಆ ಕೋಟಿ ಸಂಪತ್ತೇನುಂಟು ಅದು ಪ್ರಕೃತಿ ಕಾರ್ಯಕ್ಕೆ, ನಿಮ್ಮ ಕಾರ್ಯಕ್ಕೆ ಅಲ್ವಾ ಉಪಯೋಗಿಸಿಕೊಳ್ಳಿ ಅಂತ ಹೇಳೋದು. ಅದರಲ್ಲೂ ದಾನ ಧರ್ಮ ಯೋಗ ಎಲ್ಲ ಹೇಳ್ತೇನೆ ಸುಮಾರಷ್ಟು ವಿಚಾರಗಳು. ನೋಡಿ, ಹೀಗೆ ಉದುರುದ್ರೆ ಆಗ್ತದೆ. ಇನ್ನೊಂದು 10 ನಿಮಿಷ ಹೀಗೆ ಇದ್ದರೆ ಇದು ಅಲ್ಲೇ ಉದುರುದ್ರೆ ಇನ್ನೂ ಉದುರಾಗಿ ಬಿಡಿ ಬಿಡಿ ಆಗ್ತದೆ. ಆಹಾರವನ್ನು ಕಲಿಸಿಕೊಟ್ಟ ಗುರುಗಳಿಗೆ, ಆಶೀರ್ವಾದ ಮಾಡಿದ ಗುರುಗಳಿಗೆ, ನಮ್ಮ ರಾಜಗುರುಗಳು ಅಡಿಗೆಯನ್ನು ಮಾಡು ಅಂತ ಹೇಳಿದ್ದಾರೆ, ವಿಶೇಷವಾಗಿ ಕೃಪೆ ಅವರದ್ದು. ಅದೇ ರೀತಿಯಾಗಿ ಇದನ್ನು ಮೂಲವಾಗಿ ನಮಗೆ ಆಹಾರ ಪ್ರಜ್ಞೆಯನ್ನು ಹೇಳಿಕೊಟ್ಟ ಅಗಸ್ತ್ಯ ಗುರು ಮಹಾರಾಜ ಕಿ ಬೋಲೋ, ಸದ್ಗುರು ರಾಜಗುರು ಮಹಾರಾಜ ಕಿ ಬೋಲೋ, ಸಮಸ್ತ ಸಿದ್ಧ ಪರಂಪರ ದತ್ತ ಪರಂಪರ ಗುರು ಮಹಾರಾಜ ಕಿ, ನಂಜುಂಡಸ್ವಾಮಿ ಗುರು ಮಹಾರಾಜ ಕಿ, ಸತ್ಯನಾರಾಯಣ ಗುರು ಮಹಾರಾಜ ಕಿ, ಶಕ್ತಿವೇಲ ಶಿವಪುರ ಗುರು ಮಹಾರಾಜ ಕಿ, ರುದ್ರವೇಲ್ ಗುರು ಮಹಾರಾಜ ಕಿ.
ಜಯ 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 ಜಯ.
ಈಗ ಸಮಯ ಆಯಿತು ಆಹಾರ.
ಹಾಗೆ ಏನೇ ಆಹಾರವನ್ನು ತಯಾರಿಸಿದ್ರು ನೀವು ಆರಾಧನೆ ಮಾಡೋದು, ಈಗ ದೇವರು ಅವರು ಇವರು ಅಂತೆಲ್ಲ ಹೇಳ್ತೀವಲ್ಲ, ಅವರೇ ಎದುರು ಇಡಬೇಕು ಅಂತ ಹೇಳ್ತಾರೆ. ಯಾಕೆ? ಅದೊಂದು ಭಾವನಾತ್ಮಕ, ಪರಮಾತ್ಮ ನಮಗೆ ಕೊಟ್ಟಂಥ ವಿಶೇಷವಾಗಿರುವಂತಹ ಆಹಾರ ಅಂತ ಅವನ ಮೇಲೆ ಒಂದು ಪ್ರಜ್ಞೆ ಬರಬೇಕು. ಅದ್ಯಾರು? ಪ್ರಕೃತಿ ನಮಗೆ ಕೊಟ್ಟಂಥ ವಿಚಾರಗಳು. ಹಾಗಾಗಿ ದೇವರಿಗೆ ಅಥವಾ ಪ್ರಕೃತಿಗೆ ಒಂದು ಸ್ವಲ್ಪ ಈ ಆಹಾರವನ್ನು ಹೊರಗಡೆ ಇಟ್ಟರೆ ಅನೇಕ ಜೀವರಾಶಿಗಳು ಅದನ್ನು ಊಟ ಮಾಡಿಕೊಂಡು ಹೋಗ್ತವೆ ಅಂತ ಹೇಳಿ ಊಟ ಮಾಡುವವರು ಇದ್ದಾರೆ ಅಂತ. ಅದರಲ್ಲಿ ಒಂದು ಧರ್ಮ, ದಯೆಯೇ ಧರ್ಮದ ಮೂಲವಯ್ಯ ಅಂತ, ಹಸಿದವನಿಗೆ ಆಹಾರ, ನೊಂದವನಿಗೆ ಸಾಂತ್ವನ ಕೊಡುವಂಥ ವಿಚಾರಗಳು. ಹಾಗಾಗಿ ಇದನ್ನು ಮಾಡೋದ್ರಿಂದಲೂ ಕೂಡ ಮನುಷ್ಯನಿಗೊಂದು ಉಳಿತಿದೆ ಅಂತ ನಮ್ಮ ಗುರುಗಳು ಹೇಳಿದ್ದಾರೆ. ಒಂದು ಸ್ವಲ್ಪ ಆಹಾರವನ್ನು ಅಲ್ಲಿ ಇಡಬೇಕು ಅಂತ ನಮ್ಮ ಗುರುಗಳು ನಮಗೆ ತಿಳಿಸಿಕೊಟ್ಟಂಥ ವಿಚಾರ ವಿಶೇಷವಾಗಿ. ಹೀಗೆ ಮಾಡೋದ್ರಿಂದ ಎಲ್ಲವೂ ಚೆನ್ನಾಗಿ ಇರ್ತದೆ ವಿಶೇಷ.